Hi hello welcome back to Geetha Nagu vlog channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡೋ ತೋರ್ಸಾಕತ್ತೀನಿ. ಬರೀ ಅದಕ್ಕೇನೆಲ್ಲ ಬೇಕು ನೋಡ್ರಿ. ಟಮಾಟಿ, ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಬೆಂಡೆಕಾಯಿ ಐತಿಲ್ರಿ, ಅವನು ಕಟ್ ಮಾಡಿ ಇಟ್ಕೊಳತ್ತೀನಿ ಇಟ್ಕೊಂಡಿನಿ ನೋಡ್ರಿ. ಇಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು ಅದನ್ನು ಬೆಂಡೆಕಾಯಿ, ಯಾಕಂದ್ರೆ ಅದೆಲ್ಲ ಸ್ವಲ್ಪ ಇದಿರ್ತೈತಲ್ಲ, ಅಂಟಂಟು ಹತ್ತಂಗೆ ಹತ್ತೈತಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಅಂಟು ಹತ್ತಂಗಿಲ್ಲ. ಅದಕ್ಕೆ ಅಂಟು ಹಾಕ್ಕೊಂಡಿನಿ, ಅಂಟು ಮಾಡ ಆಗಂಗಿಲ್ಲ. ಈಗ ನೋಡಿರಿ, ಒಂದು ಕಡಾಣಿಗೆ ತೊಗೊಂಡಿನಿ, ಅದ್ರೊಳಗೆ ಎಣ್ಣೆ ಹಾಕ್ಕೊಂಡಿನಿ. ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗೋ ತನಕ ಬಿಟ್ಟು ಬಿಟ್ಟು ಸೊ ಆಮ್ಯಾಗ ಏನೈತಿ, ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತನು. ಈಗ ನೋಡಿರಿ, ಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಉಳ್ಳಾಗಡ್ಡೆ ಹಾಕಿದನು. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ ರೀ, ಅಂದ್ರೆ ಸ್ವಲ್ಪ ಜಲ್ದಿ ಬಾಯ್ಲ್ ಆಗಲಿ ಅಂತ. ನೆಕ್ಸ್ಟು ಮತ್ತೇನು ಹಾಕ್ತೀನಪ್ಪ ಅಂದ್ರೆ ಟಮಾಟಿ ತೊಗೋತನು, ಟಮಾಟಿ ಹಾಕ್ತನು. ಆಮೇಲೆ ಅದು ಜಲ್ದಿ ಕುದೀಲಿ ಅಂತ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೇನೆ ನೋಡಿರಿ. ಇದನ್ನ ಹಾಕಿ ಸ್ವಲ್ಪ ಎಲ್ಲ ಚಲೋತ್ನಾಗ ತಿರುಗಾಡ್ಬೇಕು ರೀ. ಇದನ್ನ ಈ ಥರ ಪಲ್ಯ ಆಗಲಿ, ಇದನ್ನ ಒಟ್ಟು ಏನಾರ ಫ್ರೈ ಆಗಲಿ, ಬೆಂಡೆ ಬಾಜಿ ಆಗಲಿ, ಇಲ್ಲ ಫ್ರೈ ಮಾಡಿಕೊಂಡು ಊಟದಾಗ ಅಷ್ಟು ಮಕ್ಕಳಿಗೆ ಆಗಲಿ ದೊಡ್ಡೋರಿಗೆ ಆಗಲಿ ಇದನ್ನ ತಿನ್ಕೊತ ಬಂದ್ರಂದ್ರೆ ಬುದ್ಧಿಶಕ್ತಿ ಆಯಿತು, ಏನು ಮಾ ಓದೋದಾಯ್ತು, ಎಲ್ಲದ ಕಡೆ ಗಮನ ಜಾಸ್ತಿ ಆಕೈತಿ ಮಕ್ಕಳಿಗೆ. ಹಾಗಾಗಿ ಇದನ್ನು ಮಾಡಿಕೊಡ್ರಿ, ತಿನ್ನಿಸ್ರಿ ಮಕ್ಕಳಿಗೆ. ಎಷ್ಟು ತಿನ್ನಿಸ್ತೀವಿ ಅಷ್ಟು ಚಲೋ ಮಕ್ಕಳು ಇದಾಕವು. ಈಗ ನೋಡಿರಿ, ಬೆಂಡೆಕಾಯಿ ಹಾಕಿದನು, ಅದ್ರೊಳಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕುದಿ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸು. ಪ್ಲೀಸ ಪೂರ್ತಿ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ಯಾರು. ಹೆಂಗೆ ಅನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ಈಗ ಸರ್ವ್ ಮಾಡಿದ್ದನು ಹೆಂಗಾಗೈತಿ ಪಲ್ಯ ಅಂತ. Thank you so much ಎಲ್ಲರಿಗೂ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.